ನಮಸ್ಕಾರ ಕರ್ನಾಟಕ ಬಡವ್ರ ಮಕ್ಕಳನ್ನ ಬದುಕಕ್ಕೆ ಬಿಡಿ ಬಡವ್ರ ಮಕ್ಕಳನ್ನ ರಕ್ಷಣೆ ಅಂತ ಬಂದು ಸಮಾಜವನ್ನ ಈ ರೀತಿ ಅಲ್ಲೋಲ ಕಲ್ಲೋಲ ಮಾಡಿಟ್ಟಿದ್ದೀರಲ್ಲ ಸಾಮಾನ್ಯ ಜನರ ಮಕ್ಕಳು ಬಡವರ ಮಕ್ಕಳು ಎಮ್ ಎಲ್ ಎಂ ಪಿ ಎಲ್ಲ ಒಂದು ಪೋಸ್ಟಲ್ಲಿ ಗುಡ್ಸ್ಕೋ ಕೂಡ ತುಂಬಾ ಕಷ್ಟ ಇದೆ ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಬೆಳಗ್ಗೆ ನಾನುದು ಪೋಸ್ಟನ್ನು ಹಾಕಿದ್ದೆ ಕರ್ನಾಟಕದ ನಟಿ ರಮ್ಯಾ ಮತ್ತೆ ರಾಜಕೀಯಕ್ಕೆ ಪ್ರವೇಶವಂತ ಸಂತೋಷ ಬರಲಿ ನಮಗೆ ಯಾವುದೂ ಸಮಸ್ಯೆ ಇಲ್ಲ ರಮ್ಯಾ ಮೇಡಮ್ ಅವರು ಹತ್ತು ಹೆಚ್ಚು ಹತ್ತು ವರ್ಷಗಳು ಹತ್ತು ವರ್ಷಕ್ಕೂ ಹೆಚ್ಚು ಕಾಲ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಮಟ್ಟದಲ್ಲಿ ಗುರ್ಸ್ಕೊಂಡಂಥ ಒಂದು ಮಟ್ಟದ ಕರ್ನಾಟಕದ ರಾಜಕೀಯ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕಿ ಅಂದ್ರೆ ತಪ್ಪಾಗಲಾರದು ಅದಕ್ಕೆ ಮುಂಚೆ ಅವರ ಫಿಲಂ ಕಾಂಟ್ರಿಬ್ಯೂಷನ್ಸ್ ಸಾಕಷ್ಟಿದೆ ಸೊ ಕಮಿಂಗ್ ಸ್ಟೇಟ್ ಟು ಪಾಯಿಂಟ್ ರಮ್ಯ ಅವರು ಮತ್ತೆ ರಾಜಕೀಯಕ್ಕೆ ಒಂದು ಬ್ರೇಕ್ ತಗೊಂಡ್ಮೇಲೆ ರಾಜಕೀಯಕ್ಕೆ ಬನ್ನಿ ನಾವೇನು ಬೇಡ ಅಂತ ಹೇಳಲ್ಲ ಕರ್ನಾಟಕ ವಿಶಾಲವಾಗಿದೆ ಯಾರು ಬೇಕಾದ್ರೂ ರಾಜಕೀಯಕ್ಕೆ ಬರಬಹುದು ಬಟ್ ಆದರೆ ನಿಮ್ಮ ಹತ್ತು ವರ್ಷಗಳ ರಾಜಕೀಯ ಸ್ಥಾನಮಾನಗಳಲ್ಲಿ ಕರ್ನಾಟಕಕ್ಕೆ ರಮ್ಯಾ ಅವರ ಕೊಡುಗೆ ಏನು ಅಂತ ನಾವು ಕೇಳಲೇಬೇಕಾದಂಥ ಪರಿಸ್ಥಿತಿ ಇದೆ ಆಸ್ ಅನ್ ಆಕ್ಟರ್ ಯು ಆರ್ ಡನ್ ಎ ವಂಡರ್ಫುಲ್ ಜಾಬ್ ನೋ ನೋ ಡೌಟ್ ಅಬೌಟ್ ಇಟ್ ನೀವು ಒಬ್ಬ ಆಕ್ಟ್ರೆಸ್ ಆಕ್ಟ್ರೆಸ್ ಆಗಿ ಒಬ್ಬ ನಾಯಕಿಯಾಗಿ ಫಿಲಂ ಚಿತ್ರರಂಗದಲ್ಲಿ ಒಂದು ನಾಯಕಿಯಾಗಿ ನಿಮ್ಮ ಕೊಡುಗೆ ಅಪಾರವಾಗಿದೆ ನಾವು ಕೂಡ ನಿಮ್ಮ ಫ್ಯಾನೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಕರ್ನಾ ಕರ್ನಾಟಕದಲ್ಲಿ ಹತ್ತು ವರ್ಷಗಳ ಕಾಲ ರಾಜಕೀಯ ಒಮ್ಮೆ ಎಂ ಪಿ ಅವ್ರು ಯಾರೋ ಹಾಕಿದ್ರು ಬರೀ ಹತ್ತೇ ತಿಂಗಳು ಹತ್ತೇ ತಿಂಗಳಾಗಲಿ ಹತ್ತೆ ದಿಸ ಆಗಿರಲಿ ರಾಷ್ಟ್ರೀಯ ರಾಹುಲ್ ಗಾಂಧಿ ಅವರ ಮಟ್ಟದಲ್ಲಿ ರಮ್ಯಾ ಅವರು ಗುರುತಿಸ್ಕೊಂಡಿದ್ರು ಅಂತ ನಾವೆಲ್ಲ ಓದಿರೋದನ್ನ ನಾವೆಲ್ಲ ನೋಡಿದೀವಿ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇದೇ ರಮ್ಯಾ ಅವರು ಒಂದು ಹೆಣ್ಮಗಳಾಗಿ ಒಂದು ಚಿತ್ರ ನಟಿಯಾಗಿ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕಿಯಾಗಿ ಕರ್ನಾಟಕಕ್ಕೆ ನಿಮ್ಮ ಕೊಡುಗೆ ಏನು ಮೇಡಮ್ ಕೇಳಲೇಬೇಕಾದಂಥ ಸಮಯ ಕೇಳೇ ಕೇಳ್ತೀವಿ ನಾವು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀವಿ ಅಂತಂದರೆ ಒಂದಷ್ಟು ಮಾಧ್ಯಮಗಳು ರಮ್ಯಾ ಅವರ ಬಗ್ಗೆ ಮತ್ತೆ ರಮ್ಯಾ ರಾಜಕೀಯಕ್ಕೆ ವೆಲ್ಕಮ್ ರಮ್ಯಾ ನೋ ಇಶ್ಯೂ ಬದಕಿ ತೆಂಗೇ ಕರ್ನಾಟಕಕ್ಕೆ ರಮ್ಯಾನ ಕೊಡುಗೆ ಏನು ಒಬ್ಬ ಚಿತ್ರನಟಿಯಾಗಿ ಒಂದಷ್ಟು ಫಿಲಮ್ ಮಾಡಿರ್ಬೋದು ಅದು ನಿಮ್ಮ ಪರ್ಸನಲ್ ಎಂಟರ್ಟೈನ್ಮೆಂಟ್ ಆಗಿದೆ ಜನ ಅದನ್ನು ಹಣ ಕೊಟ್ಟು ಚಿತ್ರವನ್ನ ನೋಡಿದ್ದಾರೆ ಮನರಂಜಿಸಿದ್ದಾರೆ ನಿಮ್ಮನ್ನ ನಾಯಕಿಯಾಗಿ ಒಪ್ಕೊಂಡಿದ್ದಾರೆ ಆಸ್ ಎ ಪೊಲಿಟಿಷಿಯನ್ ರಮ್ಯಾ ಅವರೇ ನಿಮ್ಮ ಕೊಡುಗೆ ಏನು ಎಸ್ಪೆಷಲಿ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದರೆ ನಿಮ್ಮ ಕೊಡುಗೆ ಏನು ನಾನು ಯಾಕಿದ ಕೇಳ್ತಾ ಇದ್ದೀನಿ ಅಂತಂದ್ರೆ ಧರ್ಮಸ್ಥಳದ ಹತ್ಯಾಕಾಂಡ ಸೌಜನ್ಯ ಹತ್ಯಾಕಾಂಡದ ವಿಚಾರದಲ್ಲಿ ರಮ್ಯಾ ತುಟಿ ಬಿಚ್ಚಲೇ ಇಲ್ಲ ಬಿಚ್ಚಲೇಬೇಕು ಅಂತ ಏನಿಲ್ಲ ನೀವು ನಿಮ್ಮನ್ನ ರಾಜಕಾರಣಿಗಳು ಅಂತ ಹೇಳ್ಕೊಂಡಾಗ ನಮ್ಮಂಥವರು ಅಥವಾ ಕರ್ನಾಟಕ ನಿಮ್ಮನ್ನ ಕೇಳುತ್ತೆ ರಮ್ಯಾ ತಾವು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಯಾಕೆ ಮಾತಾಡಲ್ಲ ಅಂತ ಯಾಕೆ ಮಾತಾಡಲ್ಲ ಅಂತ ಯಾಕೆ ಕೇಳ್ತೀವಿ ಅಂತ ನೀವಂಗೆ ನೀವೇನೇನೆ ಎಂ ಪಿ ಆಗಿರೋದು ರಾಷ್ಟ್ರೀಯ ಮಟ್ಟದಲ್ಲಿ ಗುರ್ಸ್ಕೊಂಡಿರೋದು ರಾ ಕಾಂಗ್ರೆಸ್ ಅಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದ ನಿಂತಿರೋದು ಇಂಥ ಬೆಳೆದಂತಹ ವ್ಯಕ್ತಿ ಕರ್ನಾಟಕದ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಏನು ಕೊಡುಗೆ ಇದೆ ಈ ಮೇಡಮ್ ಅವ್ರದ್ದು ಅನ್ನೋ ಒಂದು ಪ್ರಶ್ನೆಗೆ ರಮ್ಯಾ ಅವರೇ ಉತ್ತರಿಸಬೇಕು ನಾನು ಈ ಪ್ರಶ್ನೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ತಾವು ತುಟಿ ಬಿಚ್ಚಲೇ ಇಲ್ಲ ಯಾಕೆ ಅಂತ ನೀವೇ ಉತ್ತರಿಸಬೇಕು ಯಾಕೆ ಯಾಕೆ ಒಂದು ಹೆಣ್ಮಗಳಾಗಿ ಸೌಜನ್ಯ ಪ್ರಕರಣದಲ್ಲಿ ತಾವು ಧ್ವನಿ ಎತ್ತಬೇಕು ನಿಮ್ಮ ಕಾಂಗ್ರೆಸ್ ಅವ್ರಿಗೆ ನಿಮ್ಮ ಕಾಂಗ್ರೆಸ್ ಅವ್ರಿಗೆ ಬುದ್ಧಿ ಹೇಳಬೇಕು ಎಸ್ ಐ ಟಿನ ನ ಎಸ್ ಐ ಟಿನ ಬಳಸ್ಕೊಂಡು ಎಸ್ ಐ ಟಿನ ಬಳಸ್ಕೊಂಡು ನಾಶ ಮಾಡಕೊಳ್ತಿರೋ ನಿಮ್ಮ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಬೇಕು ಹದಿಮೂರು ವರ್ಷದಿಂದ ಸೌಜನ್ಯ ಪ್ರಕರಣ ಜೀವಂತವಾಗಿದೆ ಆ ಪ್ರಕರಣಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಹೆಣ್ಮಗಳಾಗಿ ಒಂದು ಚಿತ್ರನಟದ ನಾಯಕಿಯಾಗಿ ಒಬ್ಬ ರಾಜಕಾರಣಿಯಾಗಿ ಒಬ್ಬ ಕಾಂಗ್ರೆಸ್ನ ರಾಷ್ಟ್ರೀಯ ರಾಜಕಾರಣಿಯಾಗಿ ಮತ್ತೆ ಈಗ ರಾಜಕೀಯಕ್ಕೆ ಬರಬೇಕು ಅನ್ನೋ ಹೇಳ್ತಾರ ವ್ಯಕ್ತಿಯಾಗಿ ತಮಗೆ ಅನಿಸ್ಲಿಲ್ಲ ರಮ್ಯಾ ಅವ್ರೆ ಯಾಕೆ ಅನಿಸ್ಲಿಲ್ಲ ಅದಕ್ಕೆ ಉತ್ತರ ನೀವೇ ಕೊಡಬೇಕು ಆಸ್ ಎ ಸಿಟಿಸನ್ ಆಸ್ ಎ ವೋಟರ್ ಆಸ್ ಎ ವಾಯ್ಸ್ ಆಫ್ ಕರ್ನಾಟಕ ರಮ್ಯಾ ಮಾಡೋದು ಕರ್ನಾಟಕದ ಪರವಾಗಿ ನಮ್ಮ ಹಕ್ಕು ವಿ ಹ್ಯಾವ್ ಎವ್ರಿ ರೈಟ್ ಟು ಕ್ವಶನ್ ಯು ಅಟ್ ಆಲ್ ಲೆವೆಲ್ಸ್ ಇನ್ ಪೊಲಿಟಿಕ್ಸ್ ನಿಮ್ಮ ಗುಡ್ ಇಂಗ್ಲಿಷ್ ಇಂಗ್ಲಿಷ್ ಭಾಷೆನಲ್ಲಿ ಹೇಳ್ತೀನಿ ಆಪ್ಕೋಚ್ ಆಪ್ಕೋ ಪೂಜನೆ ಆಮೆ ಸಮಸ್ತ ಅಧಿಕಾರ ನಿಮ್ಮ ರಾಹುಲ್ ಗಾಂಧಿ ಅವರು ರಮ್ಯಾ ಅವರೇ ನಿಮ್ಮ ರಾಹುಲ್ ಗಾಂಧಿ ಅವರು ನಿಮ್ಮ ಕಾಂಗ್ರೆಸ್ಸಿನ ನಾಯಕರು ಮಣಿಪುರ್ಗೆ ಹೋಗ್ತಾರೆ ಮೋದಿಯನ್ನ ದೂಷಣೆ ಮಾಡ್ತಾ ಮಾಡಲಿ ನಮ್ಗೆ ಏನ್ ಸಮಸ್ಯೆ ಇಲ್ಲ ಅವ್ರು ತಪ್ಪಿದ್ರೆ ದೂಷಣೆ ಮಾಡಲಿ ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ನಿಮ್ಮ ನಿಮ್ಮ ರಾಷ್ಟ್ರೀಯ ನಾಯಕರಾದಂತ ಫ್ಯೂಚರ್ ಪ್ರೈಮ್ ಮಿನಿಸ್ಟರ್ ಅಂತ ಪ್ರೊಜೆಕ್ಟ್ ಮಾಡ್ಕೊಳ್ಳೋ ಅಂತ ರಾಹುಲ್ ಗಾಂಧಿ ಅವರು ಕರ್ನಾಟಕದಲ್ಲಿ ಧರ್ಮಸ್ಥಳದ ವಿಚಾರಕ್ಕೆ ಮೂಗೆ ತೂರಿಸಲ್ಲ ಮಾತೇ ಆಡಲ್ಲ ಯಾವ ನಾಲಿಗೆ ರಾಹುಲ್ ಗಾಂಧಿ ಅವರದು ಮಣಿಪುರದ ವಿಚಾರದಲ್ಲಿ ಕಣ್ಣೀರಾಗ್ತೋ ಭಾರತಕ್ಕೆ ಮಣಿಪುರದಲ್ಲಿ ಮೋದಿ ಹೋಗಿಲ್ಲ ಅಂತ ಹೇಳ್ತೋ ಅದೇ ರಾಹುಲ್ ಗಾಂಧಿ ಕರ್ನಾಟಕದ ವಿಚಾರದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಎಸ್ಐ ಟಿ ವಿಚಾರದಲ್ಲಿ ಒಂದು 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 ವರ್ಡ್ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ಲಿಲ್ಲ ನಿಮ್ಮ ರಾಷ್ಟ್ರೀಯ ನಾಯಕರು ನಾಟಕ ಮಾಡ್ತಾರ ರಮ್ಯಾ ಅವ್ರೆ ನಿಮ್ಮನ್ನೇ ಕೇಳಬೇಕು ಯಾಕಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕತ್ವವನ್ನು ಹೊಂದಿದ್ದವರು ನೀವೇ ಅಲ್ವಾ ರಮ್ಯಾ ಮೇಡಮ್ ವಿ ವಾಂಟ್ ಕರ್ನಾಟಕ ವಾಂಟ್ಸ್ ಟು ನೋ ಕಾಂಗ್ರೆಸ್ ಎಸ್ ಐ ಟಿ ಮಾಡಿ ನಮಗೆಲ್ಲ ಏನು ಕಣ್ಣಿಗೆ ಬೆಣ್ಣೆ ಆಗ್ತಾ ಇದೆಯಾ ಅದಕ್ಕೂ ಉತ್ತರ ನೀವೇ ಕೊಡಬೇಕು ಸೌಜನ್ಯ ಒಂದು ಹೆಣ್ಮಗಳಲ್ವಾ ಧರ್ಮಸ್ಥಳದಲ್ಲಿ ಹತ್ಯೆ ಆದವರು ಹೆಣ್ಮಕ್ಳಲ್ವಾ ನೀವೊಂದು ಹೆಣ್ಮಗಳಾಗಿ ರಾಷ್ಟ್ರೀಯ ನಾಯಕರು ಒಂದು ಸಮಯದಲ್ಲಿ ಎಂ ಪಿ ಆದವರು ಆಕ್ಟ್ರೆಸ್ ಕರ್ನಾಟಕದಲ್ಲಿ ಒಂದು ಹೀರೋಯಿನ್ ಆಗಿ ಮಿಂಚಿದವರು ನಿಮ್ಮ ಧ್ವನಿ ಕೊಠ್ಯಾ ಅಂತ ಜನಕ್ಕೆ ರೀಚ್ ಆಗುತ್ತೆ ಆದ್ರೂ ಧ್ವನಿ ಯಾಕೆ ಮಾಡಲಿಲ್ಲ ಮೇಡಮ್ ಕರ್ನಾಟಕ ಪ್ರಶ್ನೆ ಮಾಡ್ತಾ ಇದೆ ಹಾಗಾದ್ರೆ ಮತ್ತೆ ರಾಜಕೀಯಕ್ಕೆ ಅಂತ ಹೇಳ್ತಾ ಇದ್ರಲ್ಲ ನೀವು ಏನೂ ಮಾಡಿದ್ರೆ ಮತ್ತೆ ರಾಜಕೀಯಕ್ಕೆ ಬಂದು ಏನ್ ಮಾಡ ಕೊಟ್ಟಿದ್ರೆ ಅದನ್ನಾದ್ರೂ ಹೇಳಿ ನೀವು ಹತ್ತು ವರ್ಷಗಳ ಕಾಲ ರಾಷ್ಟ್ರೀಯ ರಾಜಕೀಯದಲ್ಲಿ ಬರೀ ರಾಷ್ಟ್ರೀಯ ನಾಯಕರ ಜೊತೆ ಗುರ್ಸ್ಕೊಂಡ್ರೆ ಹೊರ್ತು ಕರ್ನಾಟಕಕ್ಕೆ ಬೇಕಾದಂತ ಪಾಲಿಸಿಗಳನ್ನ ಮಾಡಿದ್ರ ಐ ಜಸ್ಟ್ ರೀಡ್ ಔಟ್ ರಮ್ಯಾ ಐ ಜಸ್ಟ್ ರೀಡ್ ಔಟ್ ಏನೋ ದ ಥಿಂಗ್ಸ್ ಹ್ಯಾಪನಿಂಗ್ ಮಕ್ಕಳ ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ ನಿಮ್ಮ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ರೆಕಾರ್ಡ್ ನೋಡಿ ಎರಡ್ ಸಾವಿರದ ಕೇಸ್ಗಳು ಮಕ್ಕಳ ಮೇಲೆ ಅತ್ಯಾಚಾರ ವಿವಿಧ ಅಟ್ರಾಸಿಟೀಸ್ ರಿಜಿಸ್ಟರ್ ಆಗಿದೆ ನಿಮ್ ವಾಯ್ಸ್ ಕೊಡಬಹುದಾಗಿತ್ತು ಆರು ಸಾವಿರದ ನೂರ ಅರವತ್ತು ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳು ರಿಜಿಸ್ಟರ್ ಆಗಿದೆ ಮಿಸ್ ರಮ್ಯಾ ಕುಮಾರಿ ರಮ್ಯಾ ಎರಡ್ ಸಾವಿರದ ಹದಿನೆಂಟರಿಂದ ಸಾವಿರದ ಇಪ್ಪತ್ತೆರಡು ತಮ್ಮ ಧ್ವನಿ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಮಕ್ಕಳಿಗೆ ಒಂದಿಷ್ಟು ಎತ್ತಬಹುದಾಗಿತ್ತಲ್ವಾ ತಾಯಿ ಯಾಕೆ ಎತ್ತಲಿಲ್ಲ ಅಂತ ಕೇಳಬಹುದ ನಾವು ಕೇಳೋಣ ಕೇಳ ಕೇಳ್ತೀವಿ ವಿ ಹ್ಯಾವ್ ಎವ್ರಿ ರೈಟ್ ಟು ಕ್ವಶನ್ ಯು ಎರಡ್ ಸಾವಿರದ ಹದಿನೆಂಟರಿಂದ ಸಾವಿರದ ಸಾವಿರದ ಇಪ್ಪತ್ತೆರಡು ನೂರ ಅರವತ್ತು ಪೋಸ್ಕೋ ಕೇಸ್ಗಳು ರಿಜಿಸ್ಟರ್ ಆಗಿದೆ ಮಕ್ಕಳ ವಿರುದ್ಧವಾಗಿ ತಾವೊಬ್ಬ ಎಂ ಪಿ ಆಗಿ ಹತ್ತು ವರ್ಷದ ರಾಷ್ಟ್ರೀಯ ರಾಜಕಾರಣಿಯಾಗಿ ಕರ್ನಾಟಕಕ್ಕೆ ಏನ್ ಕೊಡುಗೆ ಅವರೇ ಇದು ಹೆಣ್ಣು ಮಕ್ಕಳ ವಿಚಾರ ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಮತ್ತೆ ರಾಜಕೀಯಕ್ಕೆ ರಮ್ಯಾ ಫೈನ್ ಈ ಸಮಸ್ಯೆಗಳ ಬಗ್ಗೆ ನಿಮ್ಮ ಉತ್ತರ ಏನು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಮೂರ್ ಸಾವಿರದ ಇನ್ನೂರ ಒಂಬತ್ತು ಪೋಸ್ಕೋ ಕೇಸಸ್ ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ ಅಂದ್ರೆ ಮಕ್ಕಳ ಮೇಲೆ ಅತ್ಯಾಚಾರ ಮಕ್ಕಳ ಮೇಲೆ ಅಟ್ರಾಸಿಟೀಸ್ ರಿಜಿಸ್ಟರ್ ಆಗಿದೆ ಎರಡ್ ಸಾವಿರದ ಇಪ್ಪತ್ ಮೂರು ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೆಂಟು ಪೋಸ್ಕೋ ಕೇಸಸ್ ಮಕ್ಕಳ ವಿರುದ್ಧ ರಿಜಿಸ್ಟರ್ ಆಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೈಯೆಸ್ಟ್ ನಾಲ್ಕು ಸಾವಿರದ ಅರವತ್ನಾಲ್ಕು ಪೋಸ್ಕೋ ಕೇಸಸ್ ಮಕ್ಕಳ ವಿರುದ್ಧ ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಐನೂರ ತೊಂಬತ್ನಾಲ್ಕು ಏನೋ ಪೋಸ್ಕೋ ಅಟ ಮಕ್ಕಳ ವಿರುದ್ಧ ರಿಜಿಸ್ಟರ್ ಆಗಿದೆ ನಿಮ್ಮ ಸರ್ಕಾರ ಇದೆ ಏನ್ ಮಾಡ್ತಾ ಇದೀರಾ ರಮ್ಯಾ ಅವರೇ ನೀವು ಮತ್ತೆ ರಾಜಕೀಯಕ್ಕೆ ವೆಲ್ಕಮ್ ಬ್ಯಾಕ್ ರಮ್ಯಾ ಬಟ್ ವಿ ವಾಂಟ್ ಕರ್ನಾಟಕ ವಾಂಟ್ಸ್ ಟು ನೋ ನೀವು ಹೆಣ್ಣು ಮ ಒಂದು ಹೆಣ್ಣು ಮಗಳಾಗಿ ಕುಮಾರಿ ರಮ್ಯಾ ಆಗಿ ಒಂದು ಆಕ್ಟ್ರೆಸ್ ಆಗಿ ರಾಷ್ಟ್ರೀಯ ನಾಯಕರಾಗಿ ಎಂ ಪಿ ಆಗಿ ಹತ್ತು ತಿಂಗಳು ನೀವು ಕರ್ನಾಟಕಕ್ಕೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆಗಿರ್ಬೋದು ಬೇಡ ಯಾವುದು ಬೇಡ ನಮಗೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತಮ್ಮ ಕೊಡುಗೆ ಏನು ಇದನ್ನ ಪ್ರಿವೆಂಟ್ ಮಾಡೋದ್ರಲ್ಲಿ ನಿಮ್ಮ ಕೊಡುಗೆ ಏನು ನಿಮ್ಮ ಸರ್ಕಾರ ಇದೆ ನಿಮ್ಮ ನಿಮ್ಮ ಹಿರಿಯ ನಾಯಕ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಬೆಂಗಳೂರು ನಡೀತಾ ಇದೆ ನಿಮ್ಮ ನಿಮ್ಮ ಕೊಡುಗೆ ಬರೀ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸದ ಅಥವಾ ನಿಜವಾಗ್ಲೂ ಒಂದು ನಾಯಕಿಯಾಗಿ ಏನಾದರೂ ಮಾಡದ ಡೂ ಯು ನೋ ರಮ್ಯಾ ಯು ನೋ ಎವ್ರಿ ಡೇ ಟೆನ್ ಟೆನ್ ಪೋಸ್ಕೋ ಕೇಸಸ್ ಆರ್ ರಿಜಿಸ್ಟರ್ಡ್ ಇನ್ ಕರ್ನಾಟಕ ಹತ್ತು ಪೋಸ್ಕೋ ಕೇಸ್ ಅಂದ್ರೆ ಹತ್ತು ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ ತಾವು ನೋಡಿದ್ರೆ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಭಿನ್ನವಾಗಿ ಕಾಣಿಸ್ಕೊಂತೀರಾ ಭಿನ್ನವಾಗಿ ಹೊಟ್ಟೋಗ್ತೀರಾ ಮತ್ತೆ ರಾಜಕೀಯಕ್ಕೆ ಬಂತ ಬರ್ತೀವಿ ಅಂತ ಕೆಲ ಮಾಧ್ಯಮಗಳಲ್ಲಿ ಬರೆಸ್ತೀರ ನಿಮ್ಮ ಮೇಲೆ ನಿಮ್ಮ ಮೇಲೆ ಯಾರೋ ಒಂದಷ್ಟು ಪುಡಾರಿಗಳು ಸೋಕಾಲ್ಡ್ ದರ್ಶನ್ ಫ್ಯಾನ್ಸ್ ಅಂದಾಗ ನನಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ನೀವು ಆ ವಿಚಾರದಲ್ಲಿ ಯಾಕೆ ಮಾತಾಡಿದ್ವಿ ಅಂತ ಸೆನ್ಸೇಷನ್ ಕ್ರಿಯೇಟ್ ಮಾಡಕ ಸೆನ್ಸೇಷನ್ ಕ್ರಿಯೇಟ್ ಆದ್ಮೇಲೆ ಒಂದಷ್ಟು ಗಲೀಜು ಕಮೆಂಟ್ಗಳು ಬಂದಾಗ ನಿಮ್ಮ ಮೇಲೆ ಗಲೀಜ್ ಕಮೆಂಟ್ ಬಂದಾಗ ನಾವು ಕೂಡ ಧ್ವನಿ ಮಾಡಿದ್ದೀವಿ ನಾವು ಧ್ವನಿ ಮಾಡಿದ್ವಿ ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡಾಗ ನೀವು ಯಾವತ್ತು ಹತ್ತು ವರ್ಷದಲ್ಲಿ ಮಾಡ್ಲೇ ಇಲ್ಲ ಯಾಕೆ ಅಂತ ಕೇಳಬಹುದ ರಾಜಕೀಯ ಅನ್ನೋದನ್ನ ಅಧಿಕಾರ ಅನುಭವಿಸ್ಲಿಕ್ಕ ಅಥವಾ ಸೇವೆ ಮಾಡ್ಲಿಕ್ಕ ಕರ್ನಾಟಕ ನೋಡ್ತಾ ಇದೆ ಕರ್ನಾಟಕ ಇಸ್ ವಾಚಿಂಗ್ ಕರ್ನಾಟಕ ಇಸ್ ವಾಚಿಂಗ್ ಮುಂಚೆ ತರ ಯಾರೋ ರಾಜಕೀಯಕ್ಕೆ ಬಂದು ನಿಂತ್ಕೊಂತೀವಿ ಅಂದ್ರೆ ನೋಡೋ ಜನ ಅಲ್ಲ ಇವತ್ತು ಜನ ಪ್ರಶ್ನೆ ಮಾಡ್ತಾರೆ ಪೀಪಲ್ ವಾಂಟ್ ಟು ನೋ ವಾಟ್ ಈಸ್ ಯುವರ್ ಕಾಂಟ್ರಿಬ್ಯೂಷನ್ ರಾಜಕೀಯಕ್ಕೆ ಬರ್ತೀನಿ ಅಂದ್ರೆ ನಿಮ್ಮ ಕಾಂಟ್ರಿಬ್ಯೂಷನ್ ಹೇಳಿ ಏನ್ ಸೇವೆ ಮಾಡಿದಿರಾ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಜೊತೆ ತಾವುಗಳು ಗುರ್ಸ್ಕೊಂಡಿದ್ದು ಆ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಕೆಲಸ ಎಷ್ಟು ಕಾಂಟ್ರಿಬ್ಯೂಷನ್ ಮಾಡಬಹುದಾಗಿತ್ತು ಎಷ್ಟು ಬದಲಾವಣೆ ತರಬಹುದಾಗಿತ್ತು ಏನು ಬೇಡ ನಿಮ್ಮ ಕರ್ನಾಟಕ ಮಹಿಳಾ ಆಯೋಗದ ಮಿಸಸ್ ಚೌಧರಿ ಡಾಕ್ಟರ್ ಚೌಧರಿ ಅವರನ್ನ ಯಾವತ್ತಾದ್ರೂ ಪ್ರಶ್ನೆ ಮಾಡಿದಿರಾ ಇಷ್ಟು ಕೇಸಸ್ ರಿಜಿಸ್ಟರ್ ಆಗಿದೆ ಹೆಣ್ಣು ಮಕ್ಕಳಿಗೆ ರಕ್ಷಣೆಯಲ್ಲಿ ಮೇಡಮ್ ನ್ಯಾಯ ದೂರದ ಮಾತು ರಕ್ಷಣೆ ಕೂಡ ಇಲ್ಲ ಇಂಥ ರಕ್ಷಣೆ ಇಲ್ಲದ ಕರ್ನಾಟಕದಲ್ಲಿ ತಾವೊಬ್ಬ ನಾಯಕಿಯಾಗಿ ಚಿತ್ರ ನಟಿಯಾಗಿ ರಾಜಕಾರಣಿಯಾಗಿ ಫಾರ್ಮರ್ ಎಂ ಆಗಿ ರಾಷ್ಟ್ರೀಯ ನಾಯಕಿಯಾಗಿ ಕಾಂಗ್ರೆಸ್ ನಾಯಕಿಯಾಗಿ ಒಂದು ಮಟ್ಟದಲ್ಲಿ ಸ್ಪೋಕ್ಸ್ ಪರ್ಸನ್ ಅಂತ ಹೇಳ್ಬೋದು ಯಾವತ್ತು ದುಟಿ ಬಿಸಿಲಿಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ತುಟಿ ತುಟಿ ಬಿಸಿಲಿಲ್ಲ ನಾವು ಬರೀ ರಮ್ಯಾ ಅಂತ ಮಾತಾಡ್ತಾ ಇಲ್ಲ ರಮ್ಯಾನ ರಾಜಕೀಯವನ್ನ ನಾನು ನಂಟಾಕಿ ಪ್ರಶ್ನೆ ಕೇಳ್ತಾ ಇದ್ದೀನಿ ಚಿತ್ರ ಚಿತ್ರರಂಗ ಕೂಡ ಧರ್ಮಸ್ಥಳದ ಬಾಯ ಧರ್ಮಸ್ಥಳದ ವಿಚಾರದಲ್ಲಿ ತುಟಿ ಬಿಚ್ಚಲೇ ಇಲ್ಲ ಸೌಜನ್ಯ ಪ್ರಕರಣದಲ್ಲಿ ತುಟಿ ಬಿಚ್ಚಲೇ ಇಲ್ಲ ನಿಮಗೆ ಕರ್ನಾಟಕ ಟಿಕೆಟ್ ತಗೊಂಡು ಕನ್ನಡ ಫಿಲಂ ನೋಡಬೇಕು ಅದೇ ಕನ್ನಡದ ಹೆಣ್ಣು ಮಕ್ಕಳು ಕನ್ನಡದ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಇಷ್ಟೆಲ್ಲ ಅಟ್ರಾಸಿಟೀಸ್ ಆಗ್ತಾ ಇದೆಯಲ್ಲ ಚಿತ್ರರಂಗದವರು ಫಿಲಂ ಅನ್ನ ತೋರಿಸಿ ಕಾಸ್ ಮಾಡ್ಕೊತಾ ಇದಾರೆ ಹೊರ್ತು ಮೊನ್ನೆ ನಾನು ರಿಷಬ್ ಶೆಟ್ಟಿಗೂ ಕೇಳ್ದೆ ಅಲಯ ಏನೋ ಒಂದು ಎಂಟರ್ಟೈನ್ಮೆಂಟ್ ಮಾಡಿದ್ಯಾ ಒಳ್ಳೊಳ್ಳೆ ಚೆನ್ನಾಗಿ ಫಿಲಂ ಓಡ್ತಾ ಇದೆ ಹೊಂಬಾಳೆ ಅವ್ನು ಚೆನ್ನಾಗ್ ಬಂಡವಾಳ ಹಾಕೋಣೆ ಚೆನ್ನಾಗಿ ಬಂಡವಾಳ ಹಾಕ್ತಾ ಇದೆ ಬಟ್ ಆದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಬಾಯಿ ಬಿಡೋದಿರಲಿ ಫಿಲಂ ರಿಲೀಸ್ ಮಾಡಿ ಹೋಗಿ ಧರ್ಮಸ್ಥಳಕ್ಕೆ ವಿಸಿಟ್ ಕೊಟ್ಟು ಫೋಟೋ ಶ್ರೀ ರಿಷಬ್ ಶೆಟ್ಟಿ ಆ ಏನ್ ಮೆಸೇಜ್ ಕೊಡ್ತಾ ಇದಾರೆ ಇವರು ಸಮಾಜ ಇವ್ರ ಫಿಲಂ ಅನ್ನು ನೋಡ್ಬೇಕು ಸಮಾಜ ಇವ್ರ ಫಿಲಮ್ ಅನ್ನ ಏನದ ಅದನ್ನು ಪ್ಯಾಟ್ ಇಂಡಿಯನೋ ಪ್ಯಾಟ್ ಇಂಡಿಯನೋ ಗೊತ್ತಿಲ್ಲ ಅಣ್ಣ ರಾಷ್ಟ್ರೀಯ ಮಟ್ಟದಲ್ಲಿ ಐನೂರು ಕೋಟಿ ಸಾವಿರ ಕೋಟಿ ಬರೀ ದುಡ್ಡು ಸಮಾಜಕ್ಕೆ ಕೊಡುಗೆ ಕೇಳೋ ಇಲ್ಲ ಅದೆಲ್ಲ ಏನಿಲ್ಲ ನಾವು ಫಿಲಮ್ ಮಾಡ್ತೀವಿ ನಾವು ನಿಮ್ಮನ್ನು ತೋರಿಸ್ತೀವಿ ಅಷ್ಟೇ ನಾವು ಬೇರೆ ವಿಚಾರದಲ್ಲಿ ಮಾತಾಡೋಲ್ಲ ಆಮೇಲೆ ಇನ್ನೂರು ಐದು ಕೋಟಿ ರೂಪಾಯಿ ಕಾರ್ ತಗೊಂಡು ಫ್ಯಾಮಿಲಿ ಜೊತೆ ಫೋಟೋ ಹಾಕ್ತೀವಿ ನೀವು ನೋಡ್ಕೊಂಡು ಖುಷಿ ಪಟ್ಟು ಕಂಗ್ರಾಚ್ಯುಲೇಷನ್ ಹೊಡಿಬೇಕಷ್ಟೇ ಸಮಾಜಕ್ಕೆ ಚಿತ್ರರಂಗದ ಕೊಡುಗೆ ಏನು ಅಂತ ಕೇಳಬೇಕಾದಂತ ಪರಿಸ್ಥಿತಿ ನಮಗೆ ಬಂದಿದೆ ಬರೀ ರಮ್ಯಾ ಅಲ್ಲ ರಿಷಬ್ ಶೆಟ್ಟಿ ಅಲ್ಲ ಧರ್ಮಸ್ಥಳದ ಪ್ರಕರಣದಲ್ಲಿ ಯಾರೂ ಕೂಡ ತುಟಿ ಬಿಸಿಲಿಲ್ಲ ಇವ್ರ ಫಿಲಮ್ಗಳು ನಾವು ಯಾಕೆ ನೋಡಬೇಕು ಕನ್ನಡ ಇಂಡಸ್ಟ್ರಿಗೆ ನಾವು ಯಾಕೆ ಎಂಕರೇಜ್ಮೆಂಟ್ ಮಾಡಬೇಕು ಬೇಡ ಬಿಡು ನೀವು ನಮ್ಮ ನೋವಲ್ಲಿ ಪಾಲ್ಗೊಳ್ಳಿಲ್ಲ ಅಂತಂದ್ರೆ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ತಾವು ತುಟಿ ಬಿಸಿಲಿಲ್ಲ ಅಂತಂದ್ರೆ ಸೌಜನ್ಯ ಪ್ರಕರಣಕ್ಕೆ ಹದಿಮೂರು ವರ್ಷ ಆಯಿತು ನ್ಯಾಯ ಕೊಡಲಿಲ್ಲ ಅಂತಂದ್ರೆ ನೀವು ಕನ್ನಡ ಇಂಡಸ್ಟ್ರಿನಲ್ಲಿ ಬರೀ ನೀವು ಹಣ ಮಾಡಕ್ಕೆ ನೀವು ನಾಯಕ ನಾಯಕ ನಾಯಕರಿ ಅಂತ ಓಡಾಡೋಕ್ಕೆ ನಿಮ್ಮ ನಿಮ್ಮನ್ನ ಬಾಸ್ ಗೀಸ್ ಅನ್ಕೊಂಡು ನಾವು ನಮ್ಮ ಎದೆ ಮೇಲೆ ನಮ್ಮ ತಲೆ ಮೇಲೆ ಕೂಡ ಆಗಂಗಿದ್ರೆ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ರಮ್ಯಾ ಅವ್ರೆ ಲಾಸ್ಟ್ ಟೆನ್ ಇಯರ್ಸ್ ಆಫ್ ಯುವರ್ ಪೊಲಿಟಿಕ್ಸ್ ವಾಟ್ ಇಸ್ ಯುವರ್ ಕಾಂಟ್ರಿಬ್ಯೂಷನ್ ಟು ಕರ್ನಾಟಕ ಎಸ್ಪೆಷಲಿ ವುಮೆನ್ಸ್ ಸೆಗ್ಮೆಂಟ್ ದೇ ಆರ್ ಆಸ್ಕಿಂಗ್ ದಿಸ್ ಕ್ವಶನ್ ರಮ್ಯಾ ಮೇಡಮ್ ಜಿ ದಸ್ ಸಾಲ ಕಾಪಾ ರಾಜನೀತಿ ಮೇ ಕರ್ನಾಟಕ ಮೇ ಆಪ್ನೆ ಮಹಿಳಾ ಏ ಮಹಿಳಾ जो महिला होती है ना जो माँ होती है बेटी होती है बीवी होती है बहन होती है दोस्त होती है इनके लिए आपने क्या किया है कर्नाटक पूछ रहा है ओके कर्नाटक इज आस्किंग रमिया व्हाट इज योर कॉन्ट्रीब्यूशन टू वुमेन सेगमेंट स्पेशली वुमेन सेगमेंट ए एम एमपी फार्मर वुमेन एमपी, पी फॉर्मर आई थिंक द टॉप लीडर इन नेशनल कांग्रेस एंड बींग ಆ್ಯಂಡ್ ಬಿಂಗ್ ಎನ್ ಆಕ್ಟ್ರೆಸ್ ಆ್ಯಂಡ್ ನಿಮ್ಗೇನಾದರೂ ಯಾರಾದರೂ ಬೈದರೆ ಇಡೀ ಕರ್ನಾಟಕ ಒಂದು ಮಟ್ಟದಲ್ಲಿ ನಿಮಗೆ ಧ್ವನಿ ಆಗುತ್ತೆ ಅದೇ ಕರ್ನಾಟಕದಲ್ಲಿ ಧರ್ಮಸ್ಥಳ ವಿಚಾರ ಆಗಿರ್ಬೋದು ಸೌಜನ್ಯ ಪ್ರಕರಣ ಆಗಿರ್ಬೋದು ತಾವು ತುಟಿಲೇ ತರೀಲಿಲ್ಲ ಏನ್ ಗ್ರ್ಯಾಂಡ್ ತಗೊಂಡ್ಬಿಟ್ಟಿದೀರ ಕರ್ನಾಟಕವನ್ನ ನಿಮಗ್ ಮಾತ್ರ ಅಯ್ಯೋ ನಾವೆಲ್ಲ ಅಯ್ಯೋ ಪಾಪ ಅಂತ ಜೊತೆಲಿ ನಿಂತ್ಕೊಳ್ಬೇಕು ಆದ್ರೆ ಕರ್ನಾಟಕ ಅಳ್ತಿರ್ಬೇಕಾರೆ ಕರ್ನಾಟಕದ ಹೆಣ್ಣು ಮಕ್ಕಳ ಮೇಲೆ ಇಷ್ಟು ದೊಡ್ಡ ಪ್ರಕರಣ ಆಗಿರ್ಬೇಕಾರೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಕಿಂಚಿತ್ತು ಕೂಡ ನಮಗೆ ನಂಬಿಕೆ ಇಲ್ಲ ಎಸ್ ಐ ಟಿನ ನಿಮ್ಮ ಡಿ ಕೆ ಶಿವಕುಮಾರ ನಿಮ್ಮ ಸಿದ್ದರಾಮಯ್ಯ ನಿಮ್ಮ ರಾಹುಲ್ ಗಾಂಧಿ ಹಳ್ಳ ಹಿಡ್ಸಕ್ಕೆ ಮಾಡ್ತಾ ಇದಾರೆ ನ್ಯಾಯ ಕೊಡ್ಸಕ್ಕೆಲ್ಲ ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಳ್ಳ ಹಿಡಿತದೆ ನನ್ನ ಭವಿಷ್ಯ ಇದು ನನ್ನ ಭವಿಷ್ಯ ಇದು ಜೊತೆನಲ್ಲಿ ಕೆಂಪೇಗೌಡರು ಶಾಪ ಕೆಂಪೇಗೌಡರು ಶಾಪ ಡಿ ಕೆ ಶಿವಕುಮಾರ್ಗೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಕೆಂಪೇಗೌಡರು ಸಾವಿರದ ಇನ್ನೂರ ಐವತ್ತು ಕೆರೆಗಳು ಮಾಯ ಆಗಿದೆ ಈಗ ಸುರಂಗ ಮಾಡಕ್ಕೆ ಡಿ ಕೆ ಶಿವಕುಮಾರ್ ಎಲ್ಲವು ಹಣ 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 ರೀ ಬೆಂಗಳೂರಿನ ಬಗು ತಿಂದಿದ್ದಾಯ್ತು ಮೂರು ಪಕ್ಷಗಳು ಕಳೆದ ಮೂವತ್ತು ವರ್ಷದಲ್ಲಿ ಕೇವಲ ಎರಡು ಪರ್ಸೆಂಟ್ ಹಸಿರಿದೆ ಎಪ್ಪತ್ತು ಪರ್ಸೆಂಟ್ ಹಸಿರು ಕೇವಲ ಎರಡು ಪರ್ಸೆಂಟ್ ಇದೆ ಬೆಂಗಳೂರು ತುಂಬಾ ಬರೀ ಗಲೀಜು ಕೊಳಕು ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಇದೆ ಕ್ಯಾನ್ಸರ್ ಇಸ್ ಬಿಕಮ್ ಎ ವರ್ಡ್ ಇನ್ ಬೆಂಗಳೂರು ಬೆಂಗಳೂರಲ್ಲಿ ಬರೋರಿಗೆ ಕ್ಯಾನ್ಸರ್ ಕಾಮನ್ ಆಗಿಬಿಟ್ಟಿದೆ ಬೆಂಗಳೂರು ಜನ ಬಂದು ಕ್ಯಾನ್ಸರ್ ಅನ್ನ ಫ್ರೀ ಆಗಿ ತಗೊಂಡು ಹೋಗ್ಬೇಕಾದಂತ ಟ್ರೀಟ್ಮೆಂಟ್ ಸಿಗಲ್ಲ ಯಾಕೆಂದ್ರೆ ಇವರು ಸರ್ಕಾರದ ಆ ಕಿದ್ವಾ ನೆಟ್ಟಿಗೆ ಏನು ಹಣ ಕೊಡಲ್ಲ ಪ್ರತಿ ಮೂರನೇ ಮನೆಯಲ್ಲಿ ಬೆಂಗಳೂರಲ್ಲಿ ಕ್ಯಾನ್ಸರ್ ಇದೆ ಅಂತ ಮಾಹಿತಿ ಇದೆ ಇವತ್ತು ಸಾವಿರದ ಇನ್ನೂರ ಐವತ್ತು ಕೆರೆ ಎಪ್ಪತ್ತು ಸಾವಿರ ಕೆರೆ ಕೆರೆ ಜಾಗವನ್ನ ಕೆಂಪೇಗೌಡರ ಕೆರೆ ಜಾಗವನ್ನ ಮೂರು ಪಕ್ಷದ ಆಡಳಿತದಲ್ಲಿ ಮೂವತ್ತು ವರ್ಷದಲ್ಲಿ ತಿಂದಾಕಿದ್ದಾರೆ ಇವಾಗ ಬರೀ ಕೆರೆ ತಿಂದಾಕಿದವ್ದೆ ಅಲ್ಲ ಈಗ ಡಿ ಕೆ ಶಿವಕುಮಾರ್ ಸುರಂಗ ಮಾಡಬೇಕಂತೆ ಡಿ ಕೆ ಶಿವಕುಮಾರ್ ಇಷ್ಟು ದಿನದ ಶಾಪನೇ ಬೇರೆ ಕೆಂಪೇಗೌಡ್ರ ಶಾಪದಿಂದ ನೀವು ತಪ್ಪಿಸ್ಕೊಳ್ಳಕ್ಕೆ ಆಗಲ್ಲ ಕೆಂಪೇಗೌಡ್ರ ಶಾಪ ಖಂಡಿತ ನಿಮ್ಮ ನಿಮ್ಮೇಲೆ ಬೆಳೆಯಬಿಡುತ್ತೆ ನೀವು ಯಾವ ಸುರಂಗ ಕೈ ಇಟ್ಟಿದ್ರೋ ನಿಜವಾಗ್ಲು ಅದು ನಿಮ್ಮನ್ನ ಆ ಕೆಂಪೇಗೌಡ್ರ ಶಾಪ ನಿಮ್ಮನ್ನ ಸುಮ್ಮನೆ ಅಂತೂ ಬಿಡಲ್ಲ ಮೂವತ್ತು ವರ್ಷದಲ್ಲಿ ಎಪ್ಪತ್ತು ಸಾವಿರ ಕೆರೆ ಜಾಗವನ್ನ ಕುಳು ಮಾಡಿದ ವಿವಿಧ ಪಕ್ಷದ ರಾಜಕಾರಣಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಜಿ ಎಸ್ ಟಿ ಕಡಿಮೆ ಮಾಡಿದ್ದಕ್ಕೆ ಎರಡೂವರೆ ಲಕ್ಷ ವೆಹಿಕಲ್ ರಿಜಿಸ್ಟರ್ ಆಗಿದೆ ರಸ್ತೆ ಎಲ್ರಿ ಇದೆ ಒಂದು ಪಾಯಿಂಟ್ ಎರಡು ಕೋಟಿ ಏನೋ ಒಂದು ಪಾಯಿಂಟ್ ಎರಡು ಕೋಟಿ ವೆಹಿಕಲ್ಸ್ ಇದೆ ಎಲ್ಲ ವೆಹಿಕಲ್ ಬೀದಿನಲ್ಲೇ ಬಿದ್ದಿರ್ತದೆ ಬೆಂಗಳೂರಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಬೇಕು ಡೆವಲಪ್ಮೆಂಟ್ ಸ್ಟಾಪ್ ಮಾಡಬೇಕು ಆದರೂ ಕೂಡ ಎಲ್ಲೋ ಬಿಡದಿನಲ್ಲಿ ಎಂಟು ಸಾವಿರ ಎಕರೆ ಲೇಔಟ್ ಮಾಡ್ಬೇಕಂತೆ ಕೇವಲ ಎರಡೇ ಪರ್ಸೆಂಟ್ ಇರೋದು ಹಸಿರು ಕೆಂಪೇಗೌಡರು ಮೂಲತ ರೈತವ ಮೂಲತ ಏನೋ ಏನೋ ಬೇಸಾಯ ಮಾಡ್ಕೊಂಡ್ ಬಂದಂತ ವ್ಯಕ್ತಿ ಆ ಕೆಂಪೇಗೌಡರು ಕಟ್ಟದಂತ ಬೆಂಗಳೂರಲ್ಲಿ ಎಪ್ಪತ್ತು ಪರ್ಸೆಂಟ್ ಹಸಿರಿತ್ತು ನುಂಗಿ ನೀರು ಕುಡಿದ್ಬಿಟ್ರು ಈ ಬೇವರ್ಸಿ ರಾಜಕಾರಣಿಗಳು ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ಮುಚ್ಚಿ ಮಾಲುಗಳು ಐ ಟಿ ಕಂಪನಿಗಳು ಕಟ್ಬಿಟ್ರು ಬೇವರ್ಸಿಗಳು ಇವತ್ತು ಅವ್ರು ಮಾಡರೋ ಡಿಸಾಸ್ಟರ್ ಗೆ ಇವತ್ತು ಹೆಬ್ಬಾಳದಿಂದ ಏನೋ ಇದಕ್ಕೆ ಸುರಂಗ ಮಾಡಿಕೊಳ್ತವನೇ ಡಿ ಕೆ ಶಿವಕುಮಾರ ಶುಕು ಡಿ ಕೆ ಶಿವಕುಮಾರ್ ನಿನಗೆ ಕೆಂಪೇಗೌಡರು ಶಾಪ ತಟ್ಟೆ ತಟ್ಟುತ್ತೆ ಏನ್ ಬಿಡ್ತೋ ಇಲ್ಲ ಗೊತ್ತಿಲ್ಲ ಕೆಂಪೇಗೌಡರು ದೈವತವಾದಿಗಳು ದೇವರನ್ನ ನಮ್ದವ್ರು ಅವರ ಸೊಸೆಯನ್ನ ಕೆಂಪೇಗೌಡರು ಸೊಸೆನ ಯಾವ್ದೋ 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 ಕೆರೆಗೆ ಒಡೆದೋದಾಗ ಬಲಿ ಕೊಟ್ರಂತೆ ಅಮ್ಮ ನೀನ್ ಆರಿದ್ರೆ ಕಟ್ಟೆ ಕೆರೆ ಕಟ್ಟೆ ನಿಂತೋಗುತ್ತೆ ಅಂತಾರೆ ಆ ಎಮ್ಮ ಖುಷಿಯಿಂದ ಆ ಆ ಕೆರೆಗೆ ಆರಿ ಜೀವವನ್ನು ಕೊಟ್ಟಂತವ್ರು ಕೆಂಪೇಗೌಡರ ಫ್ಯಾಮಿಲಿ ಆ ಕೆಂಪೇಗೌಡರ ಕಟ್ಟದ ಬೆಂಗಳೂರನ್ನ ನಾಶ ಮಾಡಕ್ಕೆ ರಾಜಕಾರಣಿಗಳು ಬಂದಿದ್ದೀರಾ ಆಮೇಲೆ ನಿನ್ನ ಕೈಗೆ ಸಿಕ್ಕಿದೆ ನಿನ್ನ ಕೈಗೆ ಸಿಕ್ಕಿದೆ ಇವಾಗ ಸುರಂಗ ಮಾಡ್ತೀಯಲ್ಲ ಖಂಡಿತವಾಗಿ ಆ ಕೆಂಪೇಗೌಡರ ಶಾಪ ಡಿ ಕೆ ಶಿವಕುಮಾರ್ ನಿನಗಂತೂ ಬಿಡಲ್ಲ ನಾವ್ ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ಅಧಿಕಾರದಲ್ಲಿ ಕೂತಿದ್ಯಾ ನಾವು ಏನು ಹೇಳದ್ ನಿನ್ ಕೇಳ್ತಿಯಾ ಬೆಂಗಳೂರು ಗಬ್ಬರಾತ ಹೊಡಿತಾ ಇದೆ ಬರೀ ಗುಂಡಿಗಳೇ ಇದೆ ನಿನಗೆ ಅದ್ರ ಬಗ್ಗೆ ಕೇರ್ ಇಲ್ಲ ನಿನಗೆ ಬುಳ್ಳೆ ತಗೊಂಡೋಗಿದ್ದು ಗೊತ್ತು ದರ ಎನಕ್ಕೆ ಸುಪ್ರೀಂ ಕೋರ್ಟ್ಗೆ ಬೆಂಗಳೂರಲ್ಲಿ ಗುಂಡಿಗಿರೋ ಗುಂಡಿಗಳಿರೋದು ಗೊತ್ತಿಲ್ಲ ಅಂಡ್ ದಿಸ್ ಈಸ್ ವಾಟ್ ದ ಡಿಸಾಸ್ಟರ್ ಎಕ್ಸ್ಪೆಕ್ಟಿಂಗ್ ಬೆಂಗಳೂರನ್ನ ಪೂರ್ತಿಯಾಗಿ ಸರ್ವನಾಶ ಮಾಡಿದರೆ ಫೈನಲ್ ಆಗಿ ಈ ಈ ಸರ್ವನಾಶಕ್ಕೆ ಮೊಳೆ ಹೊಡಿಯೋದು ಡಿ ಕೆ ಶಿವಕುಮಾರ್ ಆದ್ರೆ ಒಂದಂತೂ ನಿಜ ಇದು ಕೆಂಪೇಗೌಡರು ನಾಡಪ್ರಭು ಕೆಂಪೇಗೌಡ್ರಿಗೂ ನಾನಿರೋ ಕೊಡುಗೆಗಳಿಗೂ ತುಂಬಾ ಹತ್ತಿರವಾದಂತಹ ಸಂಬಂಧ ಇದೆ ಕೆಂಪೇಗೌಡರು ವಾಸ್ ಎ ನಾಟ್ ಎ ನಾಟ್ ಓನ್ಲಿ ಎ ರಾಜ ಈಸ್ ದನ್ ಆರ್ಕಿಟೆಕ್ಟ್ ಆಫ್ ಬೆಂಗಳೂರು ಆ ಬೆಂಗಳೂರನ್ನ ಅವರು ಎಷ್ಟು ಚೆನ್ನಾಗಿ ಕಟ್ಟಿದ್ರು ಈ ಭ್ರಷ್ಟ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಈ ಬೆಂಗಳೂರನ್ನ ಸರ್ವನಾಶ ಮಾಡಿ ಇಟ್ಟಿದ್ದಾರೆ ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ನುಂಗಾಕಿ ಈಗ ಸುರಂಗ ಮಾಡೋಕ್ಕೆ ಡಿ ಕೆ ಶಿವಕುಮಾರ ಹೊರಟವ್ರೆ ಮಾಡು ಗುರು ಮಾಡು ಒಂದಂತೂ ನಿಜ ಕೆಂಪೇಗೌಡರ ಶಾಪದಿಂದ ನೀನಂತೂ ತಪ್ಪಿಸ್ಕೊಳಕ್ಕಾಗಲ್ಲ ಕೆಂಪೇಗೌಡರು ದೈವತ್ವವಾದಿಗಳು ದೇವರನ್ನ ನಂಬುದ್ರು ಐನೂರು ವರ್ಷಗಳ ನಂತರ ಬೆಂಗಳೂರು ಚೆನ್ನಾಗಿದೆ ಅಂತಂದ್ರೆ ಅದನ್ನ ನಾಶ ಮಾಡಕ್ಕೆ ನೀವೇ ಬರಬೇಕಾಗಿತ್ತ ಎರಡು ಪರ್ಸೆಂಟ್ ಹಸಿರು ಏಳು ಸಾವಿರ ಟನ್ ಕಸ ಕುಡಿಯಕ್ಕೆ ನೀರಿಲ್ಲ ಮಳೆಗಾಲ ಬಂತು ಅಂದ್ರೆ ಕೆರೆ ಆಗುತ್ತೆ ಬೆಂಗಳೂರು ಇದು ನಿಮ್ಮ ಕೊಡುಗೆ ಸ್ಟಾಮ್ ಡ್ರೈನ್ಗಳೆಲ್ಲ ಟಾಯ್ಲೆಟ್ ತುಂಬಿದೆ ಕೆರೆಗಳಲ್ಲಿ ಕಕ್ಕಸು ತುಂಬಿದೆ ಸಾವಿರದ ಇನ್ನೂರ ಐವತ್ತು ಕೆರೆಗಳನ್ನ ನುಂಗಿ ನೀರು ಕುಡಿದಿದ್ದೀರಾ ಈಗ ಸುರಂಗ ಮಾಡ ಕೊಟ್ಟಿದ್ದೀರಾ ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿಲ್ಲ ಬೆಂಗಳೂರಲ್ಲಿ ಡೆವಲಪ್ಮೆಂಟ್ ಸ್ಟಾಪ್ ಆಗ್ತಾ ಇಲ್ಲ ಆನೆಕಲ್ಲಲ್ಲಿ ಏಳು ಸಾವಿರದ ಎರಡು ಸಾವಿರದ ಐನೂರು ಎಕರೆ ಐ ಟಿ ಪಾರ್ಕ್ ಅಂತೆ ನಿಮ್ಮ ಅಜ್ಜಿ ತಲೆ ಮಾಡಿದೀರ ಅಲ್ಲ ಇರೋ ಡೆವಲಪ್ಮೆಂಟ್ ಇರೋ ಕಂಪನಿಗಳಿಗೆ ರೋಡ್ ಕೊಡೋಕ್ಕೆ ಯೋಗ್ಯತೆ ಅಲ್ಲ ಗುಂಡಿ ರೋಡ್ಗಳು ನಿಮ್ದು ಬೆಂಗಳೂರಲ್ಲಿ ಕಸಾಯತ್ತಕ್ಕೆ ರೀಸೈಕಲ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಬೆಂಗಳೂರಿನ ಟ್ರಾಫಿಕ್ ಒನ್ ಅವರ್ಗೆ ಕೇವಲ ಐದು ಕಿಲೋಮೀಟರ್ ಹೋಗ್ಬೋದಂತೆ ಐದು ಕಿಲೋಮೀಟರ್ ಹೋಗಲಿಕ್ಕೆ ಮಾತ್ರ ಸಾಧ್ಯ ಬೆಂಗಳೂರಿನ ಟ್ರಾಫಿಕ್ ಕೇವಲ ಐದು ಕಿಲೋಮೀಟರ್ ಒನ್ ಅವರ್ಗೆ ವಿ ಕ್ಯಾನ್ ಓನ್ಲಿ ಟ್ರಾವೆಲ್ ಫೈವ್ ಕಿಲೋಮೀಟರ್ ದ ಸ್ಲೋವೆಸ್ಟ್ ಟ್ರಾಫಿಕ್ ಇನ್ ಇನ್ ದ ವರ್ಲ್ಡ್ ಒನ್ ಆಫ್ ದ ಸ್ಲೋವೆಸ್ಟ್ ಮೂವಿಂಗ್ ಚೈನಾ ಆದ ಮೇಲೆ ಬೆಂಗಳೂರೇ ಅಂತೆ ಇಂಥ ಬೆಂಗಳೂರನ್ನ ದರಿದ್ರ ಸ್ಥಿತಿಗೆ ತಂದಂತ ಮೂರು ಪಕ್ಷದ ರಾಜಕಾರಣಿಗಳಿಗೆ ನಿಜವಾಗ್ಲೂ ಹೇಳ್ತೀನಿ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ ನಿನ್ನೆ ಬಾಗ್ ಹೋಗಿದ್ದಾನೆ ಡಿ ಕೆ ಶಿವಕುಮಾರ್ ಸುರಂಗ ಇರ್ತೀನಿ ಅಂತ ಅಲ್ಲಿ ಅಲ್ಲಿ ನನ್ನ ಯಾರೋ ಹೇಳಿದ್ದಾರೆ ಅಲ್ರಿ ಜನರಿಗೆ ಬೇಡದಿದ್ದಂತ ಕೆಲಸನ ಮಾಡಕ್ಕೆ ಹೊರಟಿದ್ದಾನೆ ಡಿ ಕೆ ಶಿವಕುಮಾರ ನನಗಂತೂ ಗೊತ್ತಿಲ್ಲ ವಾಟ್ ಇಸ್ ಇಸ್ ಕಾಂಟ್ರಿಬ್ಯೂಷನ್ ಅಂತ ಬೆಂಗಳೂರಲ್ಲಿ ಕಸದ ಸಮಸ್ಯೆ ಬಗೆಹರಿಲಿಲ್ಲ ಟ್ರಾಫಿಕ್ ಸಮಸ್ಯೆ ಬಗೆಹರಿಲಿಲ್ಲ ಕುಡಿಯೋ ನೀರು ಸಿಗಲ್ಲ ಬೇಸಿಗೆ ಬಂದ್ರೆ ಬೆಂಗಳೂರು ಕೆರೆಗಳು ತುಂಬಾ ಬರೀ ಕೂಡ ಕ್ಲಿಯರ್ ಇಲ್ಲ ಒಂದು ಸ್ಟ್ರಾಮ್ ಡ್ರೈನು ಡ್ರೈನ್ ಇಂಟ್ರಿ ಕನೆಕ್ಟೆಡ್ ಇಲ್ಲ ಈಗ ಸ್ಟ್ರಾಮ್ ಆಫ್ ಡ್ರೈನ್ ಇರೋ ವಾಟ್ ಎರ್ ಇಟ್ ಇಸ್ ದೇರ್ ಡಿ ಕೆ ಶಿವಕುಮಾರ್ ನಿಮಗೆ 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 ಕೆಂಪೇಗೌಡರ ಶಾಪದಿಂದ ನೀವು ತಪ್ಪಿಸ್ಕೊಳಕ್ ಆಗಲ್ಲ ಎಸ್ಪೆಷಲಿ ಡಿ ಕೆ ಶಿವಕುಮಾರ್ ಮೂರು ಪಕ್ಷದವರು ಬೆಂಗಳೂರನ್ನು ನಾಶ ಮಾಡದ ಕಾಂಟ್ರಿಬ್ಯೂಷನ್ ಇದೆ ಇವತ್ತು ಸುರಂಗ ಮಾಡಿ ಬೆಂಗಳೂರನ್ನ ಸರ್ವನಾಶ ಮಾಡೋಕ್ಕೆ ತಾವು ಹೊರಟಿದ್ದೀರಾ ನಿಮಗೆ ಕೆಂಪೇಗೌಡರ ಶಾಪ ಖಂಡಿತ ತಟ್ಟೆ ತಟ್ಟುತ್ತೆ ಏನ್ ತಟ್ಟುತ್ತೋ ಬಿಡುತ್ತೋ ಕೆಂಪೇಗೌಡರ ಶಾಪ ಅಂತ ನೀವು ಯು ಫಗೆಟ್ ಬಿಕಮಿಂಗ್ ಎ ಸಿ ಎಮ್ ಇವ್ರ ಶಾಪದಿಂದ ನೀವು ಎಸ್ಕೇಪ್ ಆಗಕ್ಕೆ ಆಗಲ್ಲ ನಿಮ್ಮ ದರಿದ್ರ ರಾಜಕೀಯನ ನಾವು ಹತ್ತದಿಂದ ನೋಡ್ತಾ ಇದ್ದೀವಿ ಬರೀ ದುಡ್ಡು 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 ಡೆವಲಪ್ಮೆಂಟ್ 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 ಒಂದು ಎರಡು ಪರ್ಸೆಂಟ್ ಅಷ್ಟಿದೆ ಅಲ್ರಿ ಏನ್ ಆಕ್ಸಿಜನ್ ಕೊಂಡ್ಕೊಂಬಂದ್ ಕುಡಿಯೋಣ ಬೆಂಗಳೂರಲ್ಲಿ ಇರೋರ್ಗೆ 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 ಇಲ್ಲಿ ಆಕ್ಸಿಜನ್ ಇಲ್ಲ ಬರೀ ಡೆವಲಪ್ಮೆಂಟ್ ಎರಡ್ ಸಾವಿರದ ಐನೂರು ಎಕರೆ ಆನೆ ಹತ್ರ ಐ ಟಿ ಪಾರ್ಕ್ ಅಂತೆ ಇರೋ ಬರೋ ಜಮೀನುಗಳನ್ನೆಲ್ಲ ಬಿಲ್ಡಿಂಗ್ ಕಟ್ಟಬಿಡಿ ಆಮೇಲೆ ಆಕ್ಸಿಜನ್ ಕೊಂಡ್ಕೊಂಬಂದ ನೀವುಗಳು